ಅಂದರೆ ಈ ರೆಂಟಲ್ ಗಾಡಿಗಳು ಬರೋದಕ್ಕಿಂತ ಮುಂಚೆ ಓಲಾ ಉಬರಲ್ಲಿ ನಮಗೊಂದು ಬೆಲೆ ಇತ್ತು. ಯಾಕಂದರೆ 17-18 ರೂಪಾಯಿ ಪರ್ ಕಿಲೋಮೀಟರ್ ಇತ್ತು.
ಓಕೆ, ಇವಾಗ?
ಹಾಂ, ಇವಾಗ 12ಕ್ಕೆ ಬಂದು ನಿಂತಿದೆ. 12. ನಾವು ಸ್ವಂತ ಗಾಡಿ ಇಟ್ಕೊಂಡಿರೋರೆಲ್ಲ ಗಾಡಿ ಮಾರ್ಕೋಬೇಕಾಗುತ್ತೆ ಅಷ್ಟೇ. ಓಲಾ ಉಬರಲ್ಲಿ ಈಗ ಏನಂದರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆ ರೀತಿ ಆಗ್ತಾಯಿದೆ. ಇವಾಗ ಗೌರ್ಮೆಂಟ್ ಒಂದು ರೇಟ್ ಫಿಕ್ಸ್ ಮಾಡಿದೆ, ಅದನ್ನು ಕೊಡ್ತಾ ಇಲ್ಲ ಈ ಓಲಾ ಉಬರಲ್ಲಿ.
ಹ್ಞೂ ಓಕೆ, ಅಲ್ಲ ಅದೇ ಅದಕ್ಕೇನು ಪರಿಷ್ಕಾರ ಇಲ್ವಾ? ಏನೋ ಮಾಡೋದು?
ಪರಿಹಾರ ಇದೆ, ನಮ್ಮ ಡ್ರೈವರ್ಗಳೆಲ್ಲ ಒಗ್ಗಟ್ಟಾಗಬೇಕು.
ಓಕೆ
ಹೌದು, ಈಗ ಹೊಸಬ್ರು ಅವ್ರಿಗೆ ಗೊತ್ತಿಲ್ಲದೆ ಅಡ್ವರ್ಟೈಸ್ಮೆಂಟ್ ನೋಡಿ ಬಂದ್ಬಿಡ್ತಾರೆ.
ಓಕೆ
ವೀಕ್ಲಿ 25,000 ಮಾಡ್ಬೋದು ಅನ್ನೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿರ್ತಾರೆ ಅವರು.
ಓಕೆ.
ಇಲ್ಲಿಗೆ ಬಂದಾಗ ಆ ರೀತಿ ಆಗೋದಿಲ್ಲ ಇದು.
ಫಸ್ಟ್ ಬಂದಾಗ ನಾವೆಲ್ಲ ಮಾಡಿದಾಗ ನಾವೇನಾದ್ರು ಒಂದು ದಿವಸ 2 ದಿವಸ ಅಟ್ಲೀಸ್ಟ್ ಒಂದು 3 ದಿವಸ ರಜೆ ಹಾಕಿಲ್ಲ ಅಂದರೆ ಫೋನ್ ಮಾಡೋರು, ಯಾಕೆ ಮಾಡ್ತಾ ಇಲ್ಲ ಸರ್, ಬನ್ನಿ ಸರ್, ಏನಾಗಿದೆ ಸರ್ ತೊಂದರೆ, ಹಾಸ್ಪಿಟ್ಲ್ ಏನೋ ಹುಷಾರಿಲ್ವಾ ಸರ್, ಆಕ್ಸಿಡೆಂಟ್ ಆಯ್ತಾ ಸರ್, ಈ ಥರ ಇತ್ತು.
ಹೌದು,
ಈಗ ಹೆಂಗಾಗಿದೆ ಅಂದರೆ ರೀಸೆಂಟ್ ಟೈಮಲ್ಲಿ ನಂದೇ ಐಡಿ ಒಂದು ಬ್ಲಾಕ್ ಆಗಿತ್ತು.
ಹಾಂ ಹಾಂ,
ಹೋಗಿ ಕೇಳಿದ್ರೆ ಏನಂದ್ರೆ ಮಾಡೋ ಇಂಟ್ರೆಸ್ಟ್ ಇದ್ರೆ ಮಾಡಿ ಸರ್, ಇಲ್ಲಾಂದರೆ ಬಿಟ್ಬಿಡಿ ಸರ್.
ಇಲ್ಲ ಅಂದರೆ ಬಿಡಿ. ಹಾಂ
ಸೊ ಈ ಪರಿಸ್ಥಿತಿ ಡ್ರೈವರ್ಸ್ಗೆ ಬರೋದು ಬೇಡ ಅಂತ ನನ್ನ ಒಂದು ಈಗ ಒಂದು ಒಪಿನಿಯನು. ಈಗ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಗೆಲ್ಮ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಬ್ರೋ, ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರಿ ರೆಂಟಲ್ ಗಾಡಿಯಿಂದ ಓನ್ ಗಾಡಿ ಇರೋರಿಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ.
ಹಾಂ, ಹೌದು.
ಸೊ ನಾನು ನೋಡಿದ್ದೀನಿ ಮತ್ತು ನನಗೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನನಗೂ ಪರ್ಸ್ನಲಿ ಹೇಳಿದ್ದಾರೆ, ರೆಂಟಲ್ ಗಾಡಿ ತೊಗೊಂಡು ಲೈಕ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದ್ರಿಂದ ನಾವು ಸ್ವಂತ ಗಾಡಿ ಹಾಕಿರೋದ್ರಿಂದ ನಮಗೆ ತುಂಬ ಹೊಡೆತ ಆಗ್ತಾಯಿದೆ ಅಂತ ಕೆಲವರು ಹೇಳಿದ್ದಾರೆ. ಆಮೇಲೆ ಕೆಲವರು ಹೇಳೋದೇನಪ್ಪ ಅಂದರೆ ಕಂಪ್ನಿನ ಸಾಕ್ತವ್ರೆ ಅವರು, ಡ್ರೈವರ್ಸ್ ಬೆಳೀತಾ ಇಲ್ಲ, ಕಂಪ್ನಿಯವ್ರು ಬೆಳೀತಾ ಇದ್ದಾರೆ, ಡ್ರೈವರ್ಸು ತುಳಿತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ ಕಂಪ್ನಿಯವರು ಅವ್ರು ಬೆಳ್ಕೊಂಡೋಗಿ ಇರೋ ಒರಿಜಿನಲ್ ಅಂದರೆ ಲೈಕ್ ಸ್ವಂತ ಇರುವಂತಹ ಡ್ರೈವರ್ಸ್ಗೆ ಪ್ರಾಬ್ಲಮ್ ಆಗ್ತಿದೆ ಅಂತ. ಇದ್ರ ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀರಾ ಈ ಥರ ಓನ್ ಗಾಡಿಗಳಿಂದ ತುಂಬ ಅಂದರೆ ಓನ್ ಗಾಡಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ ರೆಂಟಲ್ ಕಡೆಯಿಂದ ಅಂತ. ಏನು ಬ್ರೋ, ಯಾವ ರೀತಿ ತೊಂದರೆ ಆಗ್ತಿದೆ?
ಅಂದರೆ ಈ ರೆಂಟಲ್ ಗಾಡಿಗಳು ಬರೋದಕ್ಕಿಂತ ಮುಂಚೆ ಓಲಾ ಉಬರಲ್ಲಿ ನಮಗೊಂದು ಬೆಲೆ ಇತ್ತು. ಯಾಕಂದರೆ ಓಲಾ ಉಬರ್ ಪ್ಲಾಟ್ಫಾರ್ಮಲ್ಲಿ ನಾವು ಸ್ವಂತ ಗಾಡಿಯವ್ರು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ.
ಹ್ಞೂ ಹ್ಞೂ
ಆವಾಗ ನಮಗೆ ಒಂದು ರೆಸ್ಪಾನ್ಸ್ ಇತ್ತು, ನಮ್ಮ ಡ್ರೈವರ್ ಬೇಡಿಕೆ ಥರ ಒಂದು ರೇಟ್ ಚೆನ್ನಾಗಿತ್ತು.
ಹ್ಞೂ
ಗೌರ್ಮೆಂಟ್ ಹೇಳಿರೋ ರೇಟ್ನ ಕೊಡ್ತಾ ಇತ್ತು, ಆ ರೇಟ್ ಸಿಗ್ತಾ ಇತ್ತು ನಮಗೆ.
ಓಕೆ.
ಈಗ ರೆಂಟಲ್ ಗಾಡಿಗಳು ಬಂದ ಮೇಲೆ ನಮ್ಮನ್ನು ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಸ್ವಂತ ಗಾಡಿಯವ್ರನ್ನ.
ಹ್ಞೂ ಓಕೆ ಬ್ರೋ, ನಾನು ನೋಡ್ದಂಗೆ ಬೆಂಗಳೂರಲ್ಲಿ ಸ್ವಂತ ಗಾಡಿಗಿಂತ ರೆಂಟ್ ಗಾಡಿಗಳೇ ಜಾಸ್ತಿ ಇದೆಯಲ್ಲ?
ಜಾಸ್ತಿ ಇವಾಗ ಇನ್ನೂ ಜಾಸ್ತಿ ಆಗ್ತಾನೇ ಇದ್ದಾವೆ.
ಓಕೆ, ಸೊ ಇದರಿಂದ ಯಾವ ರೀತಿ ತುಂಬ ಹೊಡೆತ ಅಂತೀರಾ, ಯಾವ ರೀತಿ?
ಹೌದು, ಅದೇ ಇವಾಗ ರೆಂಟಲ್ ಗಾಡಿಗಳು ಬರೋದಕ್ಕಿಂತ ಮುಂಚೆ ನಮಗೆ ರೇಟ್ ಚೆನ್ನಾಗಿತ್ತು, ನಾವಷ್ಟೇ ಮುಖ್ಯ ಆಗಿದ್ವಿ ಓಲಾ ಉಬರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಡೈರೆಕ್ಟಾಗಿ ರೆಂಟಲ್ ಗಾಡಿಗಳು ಅವರು ಓಲಾ ಉಬರ್ನವ್ರ ಜೊತೆ ಟೈಅಪ್ ಮಾಡ್ಕೊಂಡಿರ್ತಾರೆ. ಎಕ್ಸಾಂಪಲ್ ಊಬರ್ನವ್ರ ಜೊತೆ ರೆಂಟಲ್ನವರು ಟೈಅಪ್ ಮಾಡ್ಕೊಂಡಿರ್ತಾರೆ.
ಓಕೆ
ಅಲ್ಲಿ ತುಂಬ ಜನ ಡ್ರೈವರ್ಸ್ಗಳು ಬರ್ತಾ ಇದ್ದಾರೆ.
ಓಕೆ
ಅಲ್ಲಿ ಅವರು ರೇಟ್ನ ಡೌನ್ ಮಾಡ್ತಾರೆ, ಅದು ನಮಗೆ ಹೊಡೆತ ಬೀಳುತ್ತೆ.
okay okay okay.
ಆಮೇಲೆ ಇದಕ್ಕೇನು ಪರಿಷ್ಕಾರ ಇಲ್ವಾ ಬ್ರೋ? ಪರಿಹಾರ ಅನ್ನೋದೇ ಇಲ್ವಾ ಇದಕ್ಕೆ?
ಪರಿಹಾರ ಅಂದರೆ ಆದಷ್ಟು ರೆಂಟಲ್ ಹೊಸ್ದಾಗಿ ಜಾಯಿನ್ ಆಗೋರು ಡ್ರೈವಿಂಗ್ ಮಾಡೋದಕ್ಕೆ ಅಂತ ತುಂಬ ಅವಕಾಶಗಳಿವೆ, ತುಂಬ ಅವಕಾಶಗಳಿದ್ದಾವೆ. ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿದ್ದಾವೆ ಡ್ರೈವಿಂಗ್ ಕೆಲಸ ಮಾಡೋದಕ್ಕೆ.
ಹ್ಞೂ
ಆದಷ್ಟು ರೆಂಟಲ್ ಗಾಡಿಗಳನ್ನ ಅವಾಯ್ಡ್ ಮಾಡಿ. ಇವಾಗ ನೀವು ಗೊತ್ತಿಲ್ಲ, ನಾವು ಮುಂಚೆ ರೆಂಟಲ್ ಗಾಡಿ ತೊಗೊಂಡು ಅದನ್ನ ಓಡಿಸಿ ಆಮೇಲೆ ಹೊಸ ಗಾಡಿ ಮಾಡೋಣ ಅಂತ ಅಂದ್ಕೊಂಡಿರ್ತೀರ.
ಓಕೆ,
ಬಟ್ ರೆಂಟಲ್ ಗಾಡಿ ನಿಮ್ಮ ರೀತಿನೇ ಇನ್ನೂ ಉಳ್ಕಿದವರೆಲ್ಲ ಯೋಚನೆ ಮಾಡಿದರೆ ನೀವು ಮುಂದೆ ಹೊಸ ಗಾಡಿ ಮಾಡಿದಾಗಲೂ ನಿಮಗೂ ಅದೇ ಹೊಡ್ತಾನೆ.
ಕರೆಕ್ಟ್ ಪಾಯಿಂಟ್ ಇದು, ಕರೆಕ್ಟ್.
ಹೌದು
ಈಗ ಬಟ್ ಬ್ರೋ ತುಂಬ ಜನ ಲೈಕ್ ಹೆಂಗೆ ಅಂದರೆ ಯೋಚನೆ ಮಾಡ್ತಿದ್ದಾರೆ ಅಂದರೆ, ಅದೇ ನೀವು ಹೇಳ್ದಂಗೆ ರೆಂಟಲ್ ಗಾಡಿಯಲ್ಲಿ ಕಲ್ತ್ಕೊಂಡು ನೀವು ಅದಾದಮೇಲೆ ಓನ್ ಗಾಡಿ ಹಾಕೋಣ ಅಂತಾರೆ.
ಹೌದು,
ಬಟ್ ಆ ಥರ ಅಂದರೆ ಒಂದು ಡೈರೆಕ್ಟಾಗಿ ಒಂದು ಹೇಳೋದಂದರೆ ನಿನ್ನೊಟ್ಟೆಗೆ ನೀನು ಕಲ್ಲು ಹಾಕ್ಕೊಂಡಂಗೆ ಅಲ್ವಾ?
ನಿಜ ನಿಜ ನಿಜ.
ಅಂದರೆ
ಇವಾಗೇನೋ ಒಂದು ಆಪರ್ಚುನಿಟಿ ಅಂತ ಅನಿಸ್ಬೋದು, ನಾವು ರೆಂಟಲ್ ಗಾಡೀಲಿ ನಾವು ಕಲ್ತು ಆಮೇಲೆ ಹೊಸ ಗಾಡಿ ತಗೊಂತೀವಿ ಅಂತ.
ಹ್ಞೂ
ಆವಾಗ ರೆಂಟಲ್ ಕಂಪ್ನಿಗಳೇ ಬೆಳೀತಾ ಹೋಗ್ತವೆ, ನಮ್ಮನ್ನ ತೀರಾ ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಞೂ ಕರೆಕ್ಟ್.
ಇವಾಗ ಆಲ್ರೆಡಿ ಏರ್ಪೋರ್ಟಿಂದ 8 ರೂಪಾಯಿ ಕಿಲೋಮೀಟರ್ ಕೊಡ್ತಾ ಇದ್ದಾರೆ.
ಓಕೆ
ನಾವು ಕೇಳಿದ್ರೆ ಏನಾಗುತ್ತೆ, ನಾವು ಇವಾಗ ಗಾಡಿ ರನ್ ಮಾಡಲಿಲ್ಲ ಅಂದರೆ ಊಬರ್ನವ್ರಿಗೇನು ಲಾಸ್ ಆಗಲ್ಲ, ಅವ್ರ ಇನ್ಕಮ್ ರೆಂಟಲ್ ಗಾಡಿಗಳಿಂದನೇ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆಗಲೇ.
ಓಕೆ ಓಕೆ.
ಹಾಂ, ಇವರು ರೆಂಟಲ್ ಗಾಡಿ ಬಿಟ್ಟು ಬೇರೆ ಬೇರೆ ತುಂಬ ಅವಕಾಶಗಳಿದ್ದಾವೆ.
ಮತ್ತು
ಈಗ ನಮ್ಮ ಥರನೇ ಡ್ರೈವರ್ಗಳು ಲೀಸಿಗೆ ಕೊಡ್ತಾರೆ ಗಾಡಿನ, ಆ ರೀತಿ ಲೀಸಿಗೆ ತಗೋಬೋದು.
ಹಾಂ,
ಇಲ್ಲಾಂದರೆ ಕಂಪ್ನಿಗಳಲ್ಲಿ ಡ್ರೈವಿಂಗ್ ಕೆಲಸ ಖಾಲಿ ಇರ್ತವೆ, ಎಕ್ಸ್ಪೀರಿಯನ್ಸ್ಗೋಸ್ಕರ ಅಲ್ಲಿ ಜಾಯ್ನ್ ಆಗ್ಬೋದು.
ಆಮೇಲೆ ಕಂಪ್ನಿ ಅದೀಗ ನೀವು ನೋಡ್ದಂಗೆ ರೈಡರ್ಸ್ಗೆ ಯಾವ ರೀತಿ ಅದರಿಂದ ಪ್ರಾಬ್ಲಮ್ ಆಗ್ತದೆ? ಈಗ ನೀವು ಆಗಲೇ ನಾನು ಒಂದು ಮಾತು ಹೇಳ್ದಂಗೆ, ಈಗ ನೀವು ಇವಾಗ ಕಂಪ್ನಿಯಲ್ಲಿ ಇವಾಗ ಕಂಪ್ನಿ ಗಾಡಿ ತೊಗೊಂಡು ಓಡಿಸ್ತೀರಾ, ಅದಾದಮೇಲೆ ನೀವು ಸ್ವಂತ ಗಾಡಿ ಹಾಕ್ಬೇಕಂದಾಗ ನಿಮಗೆ ತೊಂದರೆ ಆಗುತ್ತಲ್ವ?
ಹ್ಞೂ, ಪಕ್ಕ ಹಾಗೆ ಆಗುತ್ತೆ.
ಅದು ಯಾವ ರೀತಿ ನಿಮ್ಮ ಪ್ರಕಾರ ಡೀಟೇಲಾಗಿ ಹೇಳಬೇಕು ಅಂದರೆ?
ಈಗಾಗಲೇ ರೇಟ್ನೇ ಡೌನ್ ಮಾಡಿಬಿಟ್ಟಿದ್ದಾರೆ ಊಬರಲ್ಲಿ, ತುಂಬಾ ರೇಟ್ ಡೌನ್ ಮಾಡಿದ್ದಾರೆ.
ಓಕೆ, ಮೊದಲೆಷ್ಟಿತ್ತು ಬ್ರೋ ಮೊದಲೆಲ್ಲ?
ಮೊದಲೆಲ್ಲ 17-18 ರೂಪಾಯಿ ಪರ್ ಕಿಲೋಮೀಟರ್ ಇತ್ತು.
ಓಕೆ, ಇವಾಗ
ಹಾಂ, ಇವಾಗ 12ಕ್ಕೆ ಬಂದು ನಿಂತಿದೆ, 12, 13.
ಇದೇ ರೀತಿ ಮುಂದೆ ಹೋದ್ರೆ ನಿಮ್ಮ ಪ್ರಕಾರ?
ಇನ್ನೂ ಅದು ನಾವು ಸ್ವಂತ ಗಾಡಿ ಇಟ್ಕೊಂಡಿರೋರೆಲ್ಲ ಗಾಡಿ ಮಾರ್ಕೋಬೇಕಾಗುತ್ತೆ ಅಷ್ಟೆ.
ಓಕೆ, ಆಮೇಲೆ ಈಗ ಇದ್ರ ಬಗ್ಗೆ ಕಂಪ್ನಿ ಅವ್ರಿಗೆ ಲೈಕ್ ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಡ್ರೈವರ್ಸ್ ಕಡೆಯಿಂದ ಏನಾದರೂ ಈ ಥರ ತೊಂದರೆ ಆಗ್ತಿದೆ ಅಂತ ಏನಾದರೂ?
ಇವಾಗ ಓಲಾ ಊಬರಲ್ಲಿ ಈಗ ಏನಂದರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆ ರೀತಿ ಆಗ್ತಾಯಿದೆ. ಇವಾಗ ಗೋರ್ಮೆಂಟ್ ಒಂದು ರೇಟ್ ಫಿಕ್ಸ್ ಮಾಡಿದೆ, ಅದನ್ನು ಕೊಡ್ತಾ ಇಲ್ಲ ಈ ಓಲಾ ಊಬರಲ್ಲಿ.
ಹ್ಞೂ ಓಕೆ, ಅಲ್ಲ ಅದೇ ಅದಕ್ಕೇನು ಪರಿಷ್ಕಾರ ಇಲ್ವಾ ಏನೋ ಮಾಡೋದು?
ಪರಿಹಾರ ಇದೆ, ನಮ್ಮ ಡ್ರೈವರ್ಗಳೆಲ್ಲ ಒಗ್ಗಟ್ಟಾಗಬೇಕು.
ಓಕೆ
ಹಾಂ, ನಮ್ಮ ಡ್ರೈವರ್ಗಳೆಲ್ಲ ಒಗ್ಗಟ್ಟಾಗಿ ಒಂದು ದಿವಸ ಡ್ಯೂಟಿ ಮಾಡೋದನ್ನ ಸ್ಟಾಪ್ ಮಾಡಿದರೆ ಅವ್ರಿಗೆ ಹೊಡೆತ ಬೀಳುತ್ತೆ. ಆವಾಗ ನಾವು ಅವ್ರು ನಮ್ಮ ಮಾತನ್ನ ಕೇಳೇ ಕೇಳ್ತಾರೆ. ಆ ರೀತಿ ನಮ್ಮ ಡ್ರೈವರ್ಗಳಲ್ಲಿ ಒಗ್ಗಟ್ಟಾಗ್ತಾ ಇಲ್ಲ.
ಓಕೆ, ಮತ್ತು ಇನ್ನೊಂದು,
ಇದನ್ನೇ ಬೆನಿಫಿಟ್ ಇವರು ರೆಂಟಲ್ ಗಾಡಿಯವ್ರು ತಗೋತಾ ಇದ್ದಾರೆ.
ಓಕೆ, ನೀವೆಲ್ಲ ಒಗ್ಗಟ್ಟಾಗದೆ ಕಾರಣ ರೀಸನು ಅವ್ರಿಗೂ ಪ್ಲಸ್ ಪಾಯಿಂಟ್ ಆಗ್ತಾಯಿದೆ.
ಹೌದು ಹೌದು, ಅವ್ರಿಗೆ ಬೆನಿಫಿಟ್ಟೇ ಅದು. ಹೌದು.
ಓಕೆ, ಈಗ ಹುಡುಗರೆಲ್ಲ ಅದೇ ಬ್ರೋ, ಈಗ ಬಂದು ರೆಂಟಲ್ ತಗೊಂಡು, ಈಗ ನಾನು ಕೆಲವ್ರನ್ನ ನಾನು ನೋಡಿದ್ದೀನಿ, ಕೆಲವು ಒಂದು ವೀಡಿಯೋಗಳು ಮಾಡಿದ್ಮೇಲೆ ನಾನು ರೆಂಟಲ್ಗಳಿಗೆ ಈಗ ನೀವು ನೋಡೋರು ನೀವು ತಪ್ಪು ತಿಳ್ಕೊ ಅಂದರೆ ಬೇಕು ಮಾತಾಡ್ಬೋದು, ಏನು ಗುರು ಹಿಂಗೂ ಮಾತಾಡ್ತೀಯ ಹೆಂಗೂ ಮಾತಾಡ್ತೀಯ ಅಂತ.
ಹಾಂ,
ಸೊ ನಾನು ರೆಂಟಲ್ ಗಾಡಿಗಳ ಬಗ್ಗೆ ವೀಡಿಯೋ ಮಾಡಿದಾಗ ತುಂಬ ಜನ ನನಗೆ ಪರ್ಸ್ನಲಾಗಿ ಸ್ವಂತ ಗಾಡಿ ಹಾಕಿರೋರು ಮಾತಾಡಿದ್ರು. ಅದಾದಮೇಲೆ ರೆಂಟಲ್ ಗಾಡಿಯವ್ರನ್ನ ನಾನು ಕೆಲವ್ರನ್ನ ಮಾತಾಡಿಸಿದಾಗ ಅವ್ರೇನಿದೆ ಏನಿದೆ ಅಂದರೆ, ತುಂಬ ಜನ ಒಂದು ತಿಂಗಳು 2 ತಿಂಗಳ ಮೇಲೆ ಮಾಡೋಕ್ಕಾಗ್ತಾ ಇಲ್ಲ. ಈಗ ಸ್ವಲ್ಪ 15,000 ಅದೇನೋ ಬ್ರೋ, ಅದೇನೋ ಸಮ್ ಅಮೌಂಟ್ನ ಕಟ್ಸ್ಕೊತಾರೆ, ಬಟ್ ಅದಕ್ಕೆ ಟಾರ್ಗೆಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂತ ಕೆಲವರು ಹೇಳ್ಕೊಂಡಿದ್ದಾರೆ.
ಹೌದು, ಈಗ ಹೊಸಬ್ರು ಅವ್ರಿಗೆ ಗೊತ್ತಿಲ್ಲದೆ ಅಡ್ವರ್ಟೈಸ್ಮೆಂಟ್ ನೋಡಿ ಬಂದ್ಬಿಡ್ತಾರೆ.
ಓಕೆ
ವೀಕ್ಲಿ 25,000 ಮಾಡ್ಬೋದು ಅನ್ನೋ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿರ್ತಾರೆ ಅವರು.
ಓಕೆ
ಇಲ್ಲಿಗೆ ಬಂದಾಗ ಆ ರೀತಿ ಆಗೋದಿಲ್ಲ. ಇದು ಮುಂಚೆ ಅದು ಡೆಪಾಸಿಟ್ ಕಟ್ಟಿಸ್ಕೊಳ್ತಾರೆ, ಆಮೇಲೆ ಇದು ಎರಡು ಆಪ್ಷನ್ ಕೊಡ್ತಾರೆ, ಒಂದು 40-60ದು, ಇನ್ನೊಂದು ಒನ್ ವೀಕ್ಗೆ 150 ಡ್ಯೂಟಿ ಮಾಡಬೇಕು ರೆಂಟ್ ಏನಾದರೂ ಕಡಿಮೆ ಆಗಬೇಕು ಅಂದರೆ.
ಹ್ಞೂ ಓಕೆ. ಓಹೋ,
ಅಷ್ಟು ಡ್ಯೂಟಿಗಳನ್ನ ಮಾಡೋಕ್ಕಾಗಲ್ಲ ಹೊಸದಾಗಿ ಬಂದವ್ರಿಗೆ, ತುಂಬಾ ಕಷ್ಟ ಇದೆ ಅದು.
ಕಷ್ಟ ಇದೆ ಬ್ರೋ. ಹೊಸ್ದಾಗ ಅನ್ನೋದಕ್ಕಿಂತ ಈಗ ಇರೋ ಸಿಚುವೇಶನಲ್ಲಿ ಕಷ್ಟ ತುಂಬ.
ಹೌದು, ತುಂಬಾ ಕಷ್ಟ.
ಓಕೆ ಬ್ರೋ, ಈಗ ರೆಂಟಲ್ ಗಾಡಿಗಳಿಗೆ ಸ್ಟಾಪ್ ಆಗಬೇಕು ಅಂದರೆ ನಿಮ್ಮ ಪ್ರಕಾರ ಏನು ಮಾಡಬೇಕು ಬ್ರೋ?
ಆದಷ್ಟು ಹೊಸದಾಗಿ ಜಾಯ್ನ್ ಆಗೋರೆಲ್ಲ ಈ ರೆಂಟಲ್ ಗಾಡಿಗಳಿಗೆ ಬಂದು ಜಾಯ್ನ್ ಆಗಬೇಡಿ, ತುಂಬ ಕಷ್ಟ ಇದೆ. ಅಡ್ವರ್ಟೈಸ್ಮೆಂಟ್ ಅವ್ರು ಕೊಡೋ ರೀತಿ ಮುಂದೆ ಅದರಲ್ಲಿ ಅರ್ನಿಂಗ್ ಆಗಲ್ಲ. ಆ ರೆಂಟಲ್ ಗಾಡಿ ಆದಮೇಲೆ ನೀವು ಸ್ವಂತ ಗಾಡಿ ಹಾಕೊಂಡ್ರೆ ಆವಾಗ ನಿಮ್ಗೆ ದೊಡ್ಡ ಹೊಡೆತ ಬೀಳುತ್ತೆ. ಇವಾಗ ಆಲ್ರೆಡಿ ನಮಗೆಲ್ಲ ಸ್ವಂತ ಗಾಡಿಯವರಿಗೆ ಹೊಡೆತಾನೆ ಅದು. ನಮ್ಮ ಗಾಡಿಗಳ ಪಕ್ಕ ರೆಂಟಲ್ ಗಾಡಿ ಇದ್ದರೆ ಮುಂಚೆ ಆ ಗಾಡಿಗಳಿಗೆ ಡ್ಯೂಟಿ ಬೀಳುತ್ತೆ, ನಾವು ಲೆಕ್ಕಕ್ಕಿಲ್ಲ.
ಹ್ಞೂ ಹ್ಞೂ ಓಕೆ.
ಹಾಂ,
ಸೊ ಅವಾಗ ಸ್ವಂತಕ್ಕೆ ಗಾಡಿ ಹಾಕಿರೋರಿಗೆ ಬೆಲೆನೇ ಇಲ್ಲ.
ಬೆಲೆನೇ ಇಲ್ಲ, ಇವಾಗ ಆಲ್ರೆಡಿ ಹೋಗ್ಬಿಟ್ಟಿದೆ ಬೆಲೆ.
ಹ್ಞೂ.
ಹ್ಞೂ,
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈಗ ಗಾಡಿಗಳು ಹಾಕ್ತಾ ಬರ್ತಾರೆ, ಅವರು ಕರೆಕ್ಟಾಗಿ ಮಾಡ್ತಾ ಇಲ್ಲ. ನಾನು ನೋಡ್ದಂಗೆ ತುಂಬ ಜನ ಏನು ಮಾಡ್ತಾರೆ, ಬರ್ತಾರೆ, ಒಂದು 2-3 ತಿಂಗಳು ಮಾಡಿಬಿಡ್ತಾರೆ, ಅವ್ರು ಡೆಪಾಸಿಟ್ ಅಂತೇನೋ ಮಾಡಿರ್ತಾರೆ, ಅದನ್ನು ತಗೊಳ್ಳೋದು ಇಲ್ಲ, ಯಾಕಂದರೆ ಅವ್ರು ಕೊಡೋದು ಇಲ್ಲ.
ಇವರು ರೆಂಟಲ್ ಕಂಪ್ನಿಯವರು ಅಡ್ವರ್ಟೈಸ್ಮೆಂಟಲ್ಲಿ ಕೊಟ್ಟಿರೋ ಅರ್ನಿಂಗ್ಸ್ನ ಮಾಡೋಕ್ಕಾಗಲ್ಲ, ಯಾಕಂದರೆ ಎಷ್ಟು ಟಾರ್ಗೆಟ್ ಅಂತ ಅವರು ಅಡ್ವರ್ಟೈಸ್ಮೆಂಟಲ್ಲಿ ಹಾಕಿರಲ್ಲ.
ಹಾಂ ಹಾಂ ಹಾಂ
ಇಲ್ಲಿಗೆ ಬಂದು ವೀಕ್ಲಿ 150 ಟ್ರಿಪ್ಸ್ ಮಾಡಿರೋಷ್ಟೇ ನಿನಗೆ ರೆಂಟ್ ಕಡಿಮೆ ಆಗುತ್ತೆ ಅಂದರೆ ಹೆಂಗೆ ಯಾರ ಕೈಲಿ ಮಾಡೋಕ್ಕಾಗುತ್ತೆ? ಒನ್ ವೀಕ್ಗೆ 150 ಟ್ರಿಪ್ಸ್ 24 ಅವರ್ಸ್ ಮಾಡಿದ್ರು ಕಷ್ಟನೇ.
ಕರೆಕ್ಟು. ಹ್ಞೂ ಓಕೆ ಬ್ರೋ, ಈಗ ರೆಂಟಲ್ ಅನ್ನೋದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗ ಸ್ವಂತ ಗಾಡಿಗಂತೂ ಒಂಥರ ಹೊಟ್ಟೆ ಮೇಲೆ ಹೊಡೆದಂಗೆ ಏನಂತಾರೆ, ಆ ಥರ ಪರಿಸ್ಥಿತಿ ಆಗಿದೆ.
ನಿಜ ನಿಜ.
ಸೊ ರೈಡರ್ಸ್ಗೆ ಈಗ ತುಂಬ ಜನ, ಈಗ ನೀವು ಹೇಳ್ದಂಗೆ ಕೆಲವೊಂದು ಅಡ್ವರ್ಟೈಸ್ಮೆಂಟ್ಸ್ನ ನೋಡಿ ಕೆಲವರು ಲೈಕ್ ಹೆಂಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಡ್ರೈವಿಂಗ್ ಫೀಲ್ಡ್ ಅಂದರೆ ರೆಂಟಲ್ ಫಸ್ಟ್ ಮಾಡಬೇಕು, ಅದಾದಮೇಲೆ ಸ್ವಂತ ಆಗಬೇಕು. ಈಗ ಎಷ್ಟೋ ಜನ ತಲೆಯಲ್ಲಿ ಅದೇ ಬಂದ್ಬಿಟ್ಟಿದೆ. ಅಂಥವ್ರಿಗೆ ಏನು ಹೇಳ್ತೀರಾ?
ಆ ರೆಂಟಲ್ಗಿಂತ ಬೇರೆ ಅವಕಾಶಗಳಿರ್ತಾವಲ್ವ, ಬೆಂಗಳೂರಲ್ಲಿ ಸುಮಾರು ಕಂಪ್ನಿಗಳಿದ್ದಾವೆ, ಟ್ರಾವೆಲ್ಸ್ ಕಂಪ್ನಿಗಳು, ಅಲ್ಲಿ ಡ್ರೈವಿಂಗ್ ಕೆಲಸ ಸಿಗುತ್ತೆ, ಡೆಪಾಸಿಟ್ ಮಾಡೋ ಅವಶ್ಯಕತೆ ಇರಲ್ಲ, ಟಾರ್ಗೆಟ್ ಕೊಡಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹೌದು, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಬೇಕು ಅಂದರೆ.
ಹಾಂ, ಹೌದೌದು, ಬೇರೆ ಬೇರೆ ಅವಕಾಶಗಳಿದ್ದಾವೆ ಡ್ರೈವಿಂಗ್ ಕೆಲಸ ಮಾಡೋದಕ್ಕೆ.
ಓಕೆ, ಈಗ ಬರೋರಿಗೆ ಈಗ ಆ ಥರ ಮೈಂಡ್ಸೆಟಲ್ಲಿ ನಾನು ಈಗ ಬರೋರ್ಗೆ ಏನು ಹೇಳ್ತೀರ ಅವರು?
ಹಾಂ, ಈಗ ಹೊಸ್ದಾಗಿ ಆದಷ್ಟು ಯಾರು ರೆಂಟಲ್ ಗಾಡಿಗಳಿಗೆ ಜಾಯಿನ್ ಆಗಬೇಡಿ. ಅವರು ತೋರಿಸಿರೋ ರೀತಿ ಅಲ್ಲಿ ಮಾಡೋಕ್ಕಾಗಲ್ಲ, ತುಂಬಾ ಟಾರ್ಗೆಟ್ ಇರುತ್ತೆ, ಒಂದು ರೀತಿ ಟಾರ್ಚರ್ ಅದು.
ಹ್ಞೂ
ನಮಗೆ ಗೊತ್ತಿರೋರೆ ಮೊನ್ನೆ ಬಂದು ಒಂದು ವಾರನೂ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ, ಗಾಡಿ ಎಲ್ಲ ನಿಲ್ಲಿಸಿ ಹೋಗಿದ್ರು. ಅವರು ಕಟ್ಟಿರೋ ಡೆಪಾಸಿಟ್ ಅಮೌಂಟ್ ಅವ್ರಿಗೆ ವಾಪಸ್ ಬರಲ್ಲ.
ಅದೇ. ಓ, ಸೊ ಆ ಥರ ನಾವು ಕ್ಯಾಲ್ಕುಲೇಷನ್ ಮಾಡಕ್ಕೋ ಅಂದರೆ ಒಂದು ವಾರಕ್ಕೆ ಒಂದು 10 ಜನ ಬರ್ತಾರೆ ಅಂತ ಅನ್ಕೊಳ್ಳಿ.
ಹಾಂ ಹಾಂ,
10 ಜನದಲ್ಲಿ ಒಂದು 15-15 ಸಾವಿರ ಸಮಥಿಂಗ್ ಅಮೌಂಟ್, ಸಮ್ ಅಮೌಂಟ್ ಕಟ್ಸ್ಕೊಂತಿದ್ದಾರೆ.
ಹೌದೌದು.
ಅದ್ರಲ್ಲಿ 4 ಜನ ಬಿಟ್ಟೋದ್ರು ಅಂತ ಅನ್ಕೊಳ್ಳಿ, ಒಂದು 2-3 ದಿವಸ ಮಾಡೋ, ಇಲ್ಲಾಂದರೆ ಒಂದು ವಾರ ಮಾಡೋ.
ಹ್ಞೂ,
ಈಗ ಒಬ್ರಿಗೆ ಕಷ್ಟ ಆಗ್ತಿದೆ ಅಂದಾಗ ಅವನು ಕೈ ಇದು ಮಾಡೋಕ್ಕಾಗಲ್ಲ, ಬಿಟ್ಟೋಗ್ಬಿಡ್ತಾರೆ.
ಹೌದು,
ಅದು ಇನ್ಕಮ್ ಅವನಿಗೆ, ಅದು ಅವನಿಗೆ ಬೆನಿಫಿಟ್ ಅಲ್ವಾ, ಕಂಪ್ನಿ ಅವನಿಗೆ ಬೆನಿಫಿಟ್ಟು.
ನಿಜ ರೀ, ನಿಜ ನಿಜ. ಅದು ಆ ಬೆನಿಫಿಟ್ ಹೋಗಲಿ.
ಹ್ಞೂ
ಇವಾಗ 60-40 ನಡೀತಾ ಇರೋದು ರೆಂಟಲ್ಸಲ್ಲಿ.
ಓಕೆ.
ಅಂದರೆ ಇವಾಗ ಒಬ್ಬ ಡ್ರೈವರ್ ಬರ್ತಾರೆ, 10,000 ಅರ್ನಿಂಗ್ಸ್ ಮಾಡಿದರೆ ಒಂದು ವಾರಕ್ಕೆ 10,000ದಲ್ಲಿ 4,000 ಅವರು ರೆಂಟ್ ಕೊಡಬೇಕು.
ಹ್ಞೂ ಓಕೆ. ಹಾಂ, ಸೊ
ಇನ್ನೂ 6,000 ಉಳಿತಲ್ವಾ, ಅದರಲ್ಲಿ CNG gas petrol ಹಾಕ್ಸ್ಕೊಂಡು ಅವರು ಉಳಿಸ್ಕೋಬೇಕು. ಆ ರೀತಿ ಇದೆ.
I think ಅದನ್ನು 50-50 ಮಾಡಿದರೆ ಬೆಟ್ರ್ ಅನ್ಸುತ್ತಲ್ಲ. ಹಾಂ,
<laughs> 40% ಅವ್ರಿಗೆ ಕೊಡಬೇಕು. ಇದು ಬಿಟ್ಟರೆ ಇನ್ನೊಂದು ಆಪ್ಷನ್ ಕೊಡ್ತಾರೆ.
ಸೊ ನೀವು ಲಾಜಿಕ್ಕಾಗಿ ಯೋಚನೆ ಮಾಡೋದಾದ್ರೆ ಅವನು ಏನೂ ಮಾಡ್ದಿರಾ ಮನೇಲಿ ಕೂತ್ಕೊಂಡು 44,000 ದುಡಿತಾ ಇದ್ದಾನೆ.
ಹಾಂ, ಹೌದು
ನೀನೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು 6,000, ಅದರಲ್ಲೂ ಮತ್ತೆ ನಿನಗೆ ನಿನ್ನ ಜಾಬ್ಗೆ ಮತ್ತೆ ಇನ್ನೊಂದು 2,000 ರಿಂದ 3,000 ಟ್ಯಾಕ್ಸು.
ಹೌದೌದು,
ಸೊ ಆ ಲೆಕ್ಕಕ್ಕೆ ಬಂದರೆ ನಿನಗೆ 30%, ಅವನಿಗೆ 60% ಅಲ್ವಾ?
ಹಾಂ, ನಿಜಾನೇ ರೀ.
ಸೊ ಇದು ಲಾಜಿಕ್ಕು ಹುಡುಗರಿಗೆ ಅರ್ಥ ಆಗ್ತಾ ಇಲ್ಲ.
ಆಗಲ್ಲ ಆಗಲ್ಲ. ಅದರಲ್ಲಿ ಒಂದು ತಿಂಗಳು ಕಷ್ಟಪಟ್ರೂ ಒಂದು 20-25 ಸಾವಿರ ಉಳ್ಸೋದು ಕಷ್ಟ.
ಹ್ಞೂ
ಆ ರೀತಿ ಒಂದು ಡೈಲಿ 20-20 ಅವರ್ ಇಲ್ಲಿ ಅಷ್ಟು ರೆಂಟಲ್ ಗಾಡಿಗಳಲ್ಲಿ ಕಷ್ಟಪಡೋದಕ್ಕಿಂತ ಡ್ರೈವಿಂಗ್ ಫೀಲ್ಡಲ್ಲಿ ಬೇರೆ ಕೆಲಸ ಸಿಗ್ತವೆ.
ಹ್ಞೂ ಹ್ಞೂ
ಕಂಪ್ನಿಗಳಲ್ಲಾಗಿರ್ಬೋದು, ಡ್ರೈವರ್ ಕೆಲಸ ಮಾಡಿಕೊಂಡು ಆರಾಮಾಗಿ 20,000 ಪೇಮೆಂಟ್ ತಗೋಬೋದು.
ಬೇರೆ ಬೇರೆ ಕಡೆ ಸಿಗ್ತವೆ. ಮತ್ತು
ಈ ರೆಂಟಲ್ ಗಾಡಿಗೆ ಬಂದು ಅದು ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆಯೋ ಇದಾಗ್ಬಿಡುತ್ತೆ. ಮುಂದೆ ಅವ್ರಿಗೂ ಸಮಸ್ಯೆನೇ ಅವರು ಹೊಸ ಗಾಡಿ ಮಾಡಿದಾಗ.
ಮೊದಲೀಗ ರೆಂಟಲ್ದು ಒಂದೋ ಎರಡೋ ಇತ್ತು, ಈಗಂತೂ ಎಲ್ಲ ಕಡೆ ಹಬ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬೋದು.
ಹೌದು, ನಿಜ ನಿಜ ರೀ.
ಸೊ ಇದಕ್ಕೆ ಇದಕ್ಕೆ ಪರಿಹಾರ ಅಂದರೆ ನನ್ನ ಪ್ರಕಾರ ನಾನು ಸಜೆಷನ್ ಮಾಡೋದು, ನಿಮಗೆ ಡ್ರೈವಿಂಗ್ ಫೀಲ್ಡ್ ಮಾಡಬೇಕು, ದುಡಿಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ, ನಿಮ್ಗೆ ದುಡಿಬೇಕು ಅನ್ನಿಸ್ತಾ ಇದ್ದರೆ, ಅಂದರೆ ನಿಮ್ಗೆ ಅದೇ ಒಂದು ವೇಕ್, ಅದೇ ಈಗ ರೆಂಟಲ್ಲೇ ಅನ್ನೋದು ತಪ್ಪು.
ಹೌದು,
ಅಂದರೆ ಹುಡುಗರ ಮೈಂಡ್ಸೆಟಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ರೆಂಟಲ್ ಆಗಬೇಕು, ರೆಂಟಲ್ ಆಗಿಬಿಟ್ಟು ಅದಾದಮೇಲೆ ದುಡ್ಡು ದುಡಿಬೇಕು.
ರೆಂಟಿಗೆ ಬೇರೆ ಕಡೆನೇ ಸಿಗ್ತವೆ ಗಾಡಿಗಳು. ನಮ್ಮ ಸ್ವಂತ ಗಾಡಿ ಇಟ್ಕೊಂಡಿರೋ ಡ್ರೈವರ್ಗಳು ರೆಂಟಿಗೆ ಕೊಡ್ತಾರೆ, ಲೀಸಿಗೆ ಕೊಡ್ತಾರೆ.
ಹೌದು. ಸೊ ನಾನು ಮೊದಲೆಲ್ಲ ವೀಡಿಯೋಗಳಲ್ಲಿ ಇರೋದು ಹೇಳ್ತೀನಿ ಬ್ರೋ, ನಾನು ಮಾಡಿದ್ದೀನಿ, ನನ್ನ ವೀಡಿಯೋಸ್ ನೋಡಿದರೆ ನನಗೂ ಅದೇ ಅನ್ನಿಸ್ತಿತ್ತು. ಅಂದರೆ ಈಗ ರೆಂಟಲ್ ಮಾಡಿ ಅದಾದಮೇಲೆ ನಿನ್ನ ಸ್ವಂತ ಗಾಡಿ ಆಗ್ಬೋದು ಅಲ್ವಾ ಅಂತ.
ಹಾಂ ಹಾಂ,
ಅದಾದಮೇಲೆ ಕೆಲವು ಓನ್ ಗಾಡಿಗಳು ಹಾಕಿರೋರು ನನಗೆ ಸಿಕ್ಕಿದಾಗ ಕೆಲವ್ರು ಹೇಳಿದ್ದದೇ, ಅಬ್ರು ರೆಂಟಲ್ ಗಾಡಿ ನೀವು ಹೇಳ್ದಂಗೆ ರೆಂಟಲ್ ಗಾಡಿನ ಹಾಕಿ ನೀನು ಮಾಡ್ತೀಯಪ್ಪ, ಒಂದು ಸ್ವಲ್ಪ ದಿವಸ ಆದಮೇಲೆ ನೀನೇ ಒಂದು ಸ್ವಂತ ತಗೋಬೇಕು ಅನ್ನೋ ಒಂದು ಆಸೆ ಬರುತ್ತೆ. ಸೊ ಅಷ್ಟೊತ್ತಿಗೆ ರೇಟ್ ಕಡೆ ಕಮ್ಮಿ ಮಾಡಿದ್ರೆ, ಅಮೌಂಟೇ ಕಮ್ಮಿ ಮಾಡಿಬಿಟ್ರೆ ಅವಾಗ ಯಾರು ಗ್ಲಾಸು?
ಹೌದು. ಆಲ್ರೆಡಿ ಇವಾಗ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಇವಾಗ ಇನ್ನೂ ಹೆಚ್ಚು ಅದಕ್ಕೆ ಜಾಯ್ನ್ ಆಗ್ತಾ ಹೋದಂಗೆಲ್ಲ ಇನ್ನೂ ನಮ್ಮ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಹಾಂ,
ಸೊ ದಯವಿಟ್ಟು ಈ ವಿಡಿಯೋ ನಾನು ಮಾಡ್ತಿರೋ ಉದ್ದೇಶ ಅದೇ. ಸೊ ನನ್ನ ಹಳೆ ವಿಡಿಯೋಗಳಲ್ಲಿ ನಾನೇ ಹೇಳಿದ್ದೀನಿ, ಅಂದರೆ ಲೈಕ್ ಯಾರಾದರೂ ಸ್ವಂತ ಗಾಡಿ ತಗೋಬೇಕು ಅನ್ನೋರು ಒಂದು ಸ್ವಲ್ಪ ರೆಂಟು ಮಾಡಿ ಅದಾದಮೇಲೆ ಓನ್ ಗಾಡಿಗೆ ಹೋಗಿ ಅಂತ ನಾನೇ ಹೇಳಿದ್ದೀನಿ, ಇಲ್ಲ ಅಂತಿಲ್ಲ. ಬಟ್ ಕೆಲವು ಕಡೆ ಯೋಚನೆ ಮಾಡಿದ್ರೆ ಈಗ ಏನಪ್ಪ ಆಗುತ್ತೆ ಅಂದರೆ, ಈಗ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನೋಡೋದಾದರೆ ಸ್ವಿಗ್ಗಿಯಲ್ಲಿ ಮೊದಲೆಲ್ಲ ಹೆಂಗಿತ್ತಂದರೆ, ನೀನು ಫಸ್ಟ್ ಬಂದಾಗ ನಾವೆಲ್ಲ ಮಾಡಿದಾಗ ನಾವೇನಾದ್ರು ಒಂದು ದಿವಸ 2 ದಿವಸ ಅಟ್ಲೀಸ್ಟ್ ಒಂದು 3 ದಿವಸ ರಜೆ ಹಾಕಿಲ್ಲ ಅಂದರೆ ಫೋನ್ ಮಾಡೋರು, ಯಾಕೆ ಮಾಡ್ತಾ ಇಲ್ಲ ಸರ್, ಬನ್ನಿ ಸರ್, ಏನಾಗಿದೆ ಸರ್ ತೊಂದರೆ, ಹಾಸ್ಪಿಟ್ಲ್ ಏನು ಹುಷಾರಿಲ್ವಾ ಸರ್, ಆಕ್ಸಿಡೆಂಟ್ ಆಯ್ತಾ ಸರ್, ಈ ಥರ ಇತ್ತು.
ಹೌದು.
ಈಗ ಹೆಂಗಾಗಿದೆ ಅಂದರೆ ರೀಸೆಂಟ್ ಟೈಮಲ್ಲಿ ನಂದೇ ಐಡಿ ಒಂದು ಬ್ಲಾಕ್ ಆಗಿತ್ತು.
ಹಾಂ ಹಾಂ,
ಹೋಗಿ ಕೇಳಿದ್ರೆ ಏನಂದ್ರೆ, ಮಾಡೋ ಇಂಟ್ರೆಸ್ಟ್ ಇದ್ರೆ ಮಾಡಿ ಸರ್, ಇಲ್ಲಾಂದರೆ ಬಿಟ್ಬಿಡಿ ಸರ್.
ಇಲ್ಲಾಂದರೆ ಬಿಡಿ. ಹಾಂ,
ಸೊ ಈ ಪರಿಸ್ಥಿತಿ ಡ್ರೈವರ್ಸ್ಗೆ ಬರೋದು ಬೇಡ ಅಂತ ನನ್ನ ಒಂದು ಈಗ ಒಂದು ಒಪಿನಿಯನು. ಈಗ ಯಾವ ರೀತಿ ಡೆಲಿವರಿ ಬಾಯ್ಸ್ ನನ್ನ ಕಂಟೆಂಟಲ್ಲಿ ಪರ್ಸ್ನಲಾಗಿ ಹೇಳ್ತೀನಿ, ನನ್ನ ಕಂಟೆಂಟಲ್ಲಂತೂ ಡೆಲಿವರಿ ಬಾಯ್ಸ್ಗಂತೂ ರೆಸ್ಪೆಕ್ಟ್ ಇಲ್ದಿರ ಹೋಗ್ಬಿಟ್ಟಿದೆ ಬ್ರೋ. ಎಕ್ಸಾಂಪಲ್, ಒಂದು ಕಂಪ್ನಿ ಕಡೆಯಿಂದ ಬಂದಿದ್ದ ರೆಸ್ಪಾನ್ಸ್ ಅದು, ನೀನು ಮಾಡಂಗಿದ್ರೆ ಮಾಡು, ಇಲ್ಲ ಬಿಟ್ಟು ಹೋಗು.
ಹೌದು, ಇವಾಗ ನಾವು
ಸೊ ಈ ಪರಿಸ್ಥಿತಿ ಮುಂದೆ ನಿಮಗೂ ಬರ್ಬೋದಲ್ವಾ?
ಹೌದು, ಸ್ವಂತ ಗಾಡಿಗಳ ಇಟ್ಕೊಂಡಿರೋ ಪರಿಸ್ಥಿತಿನೂ ಹಾಗೆ ಆಗ್ತಾ ಇದೆ.
ಸೊ ನಾನು ಏನಕ್ಕೆ ಈ ಒಂದು ಮಾಡ್ತಿರೋ ಉದ್ದೇಶ ಅದೇ ಬ್ರೋ. ಈಗ ತುಂಬ ಜನ ನನಗೆ ಕೇಳ್ತಿರೋದು, ಬ್ರೋ ನನಗೆ ಡೆಲಿವರಿ ಫೀಲ್ಡು ಸಾಕಾಗಿದೆ, ಸೊ ಇದಕ್ಕೆ ಮುಂದೆ ನಾನು ಏನಾದರೂ ಕಾರ್ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಕಾರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ರೆಂಟಲ್ ಮಾಡ್ತೀನಿ, ರೆಂಟಲ್ ಆದಮೇಲೆ ಓನ್ ಗಾಡಿ ತೆಗಿತೀನಿ. ಸೊ ಈ ಥರ ಪ್ಲ್ಯಾನ್ಸು ಮಾಡಿದರು. ಅದಕ್ಕೆ ನನಗೆ ಕೆಲವ್ರು ಸಜೆಷನ್ಸ್ ಮೇಲೆ ನನಗೂ ಅನಿಸಿದ್ದು ಅದೇ, ಈಗ ನಾವು ಕಂಪ್ನಿಗೆ ನಾವು ಸಪೋರ್ಟ್ ಮಾಡಿಕೊಂಡು ಈಗ ಅವ್ರು ಹೇಳ್ದಂಗೆ ನಾವು ರೆಂಟಲ್ ಗಾಡಿಗಳು ತಗೊಂಡ್ರೆ ನೆಕ್ಸ್ಟು ನಿಮಗೂ ನಮಗೆ ಬಂದಿರೋ ಪರಿಸ್ಥಿತಿ ಬರ್ಬೋದಲ್ಲ, ಕರೆಕ್ಟ್ ಅಲ್ವಾ?
ಹೌದು, ಪಕ್ಕಾ ಬಂದೇ ಬರುತ್ತೆ.
ಓಕೆ.
ರೆಂಟಲ್ ಗಾಡಿಗಳು ಏನು ಮಾಡ್ತಾ ಇದ್ದಾರಲ್ವ, ರೆಂಟಲ್ ಗಾಡಿಗಳಲ್ಲಿ ಟ್ರಿಪ್ಸ್ ಏನು ಮಾಡ್ತಿದ್ದಾರಲ್ವ, ಅವ್ರಿಗಾಗಲೇ ಇವಾಗ ಒಂದು ಅರ್ಥ ಆಗಿಬಿಟ್ಟಿದೆ.
ಹ್ಞೂ ಓಕೆ.
ನಾವು ಬರೀ ಸಾಯೋವರೆಗೂ ಇವ್ರನ್ನ ಈ ರೆಂಟಲ್ ಗಾಡಿ ಕಂಪ್ನಿಗಳನ್ನ ಬೆಳೆಸ್ಕೊಂಡು ಹೋಗೋದಾಗುತ್ತೋ ಹೊರತು ನಮಗೆ ಏನು ಉಳಿಸ್ಕೊಳಕ್ಕಾಗಲ್ಲ ಅಂತ.
ಹ್ಞೂ ಓಕೆ ಬ್ರೋ, ಇನ್ನೊಂದು ಓಪನ್ ಅಪ್ ಆಗಿ ನಿಮ್ಮ ಹತ್ರ ಕೇಳೋದಾದ್ರೆ, ಈಗ ಯಾಕಂದರೆ ಒಂದು ನಿಮ್ಮ ಪ್ರಕಾರ ರೆಂಟಲ್ ಗಾಡಿಲಿಂದ ಎಷ್ಟೋ ಜನಕ್ಕೆ ತೊಂದರೆ ಆಗ್ತಿದೆ ಅಂದರೆ ಯಾವ ರೀತಿ ತೊಂದರೆ ಆಗ್ತಿದೆ ಬ್ರೋ? ಈಗ ಯಾಕಂದರೆ ಕೆಲವನ್ನ ಹೇಳಿದ್ರೇ ಅರ್ಥ ಆಗೋದು, ಕೆಲವ್ರಿಗೆ ಬಾಯಲ್ಲಿ ನಾವು ತೊಂದರೆ ಆಗ್ತಿದೆ ಅಂದರೆ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಯಾವ್ಯಾವ ರೀತಿ ತೊಂದರೆ ಆಗ್ತಿದೆ ಬ್ರೋ?
ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ರೆಂಟಲ್ ಗಾಡಿಗಳಿಂದನೇ ನಮಗೆ ಹೊಡೆತ ಬೀಳ್ತಾ ಇರೋದು.
ಹ್ಞೂ
ಅಲ್ಲಿ ರೆಂಟಲ್ ಗಾಡಿಗಳು ಹೆಚ್ಚಾದಂಗೆಲ್ಲ ನಮ್ಮದು ಮೇನ್ ರೇಟ್ ಕಾರ್ಡ್ನೇ ತೆಗೆದುಬಿಟ್ಟಿದ್ದಾರೆ ಇವಾಗ.
ಓಕೆ ಓಕೆ
ಮುಂಚೆ ರೇಟ್ ಚೆನ್ನಾಗಿತ್ತು, ಯಾಕಂದರೆ ರೇಟ್ ಜಾಸ್ತಿ ಬೀಳಿಲ್ಲ ಅಂದರೆ ನಾವು ಹೋಗಲಿಲ್ಲ ಅಂದರೆ ಅವರು ಆಟೋಮೆಟಿಕ್ಕಾಗಿ ರೇಟ್ ಜಾಸ್ತಿ ಮಾಡ್ಬೋದಾಗಿತ್ತು. ಇವಾಗ ನಾವು ಲೆಕ್ಕಕ್ಕಿಲ್ಲ, ನಾವು ಡ್ಯೂಟಿ ಮಾಡಲಿಲ್ಲ ಅಂದರೆ ರೆಂಟಲ್ ಗಾಡಿಗಳು ಅವರು ಇಟ್ಕೊಂಡಿರೋರು ಮೇನಾಗಿ ಟೈಅಪ್ ಆಗಿರ್ತಾರೆ ಊಬರ್ ಕಡೆಯಿಂದ, ಅವ್ರು ಮಾಡ್ತಾರೆ, ಅವರು ಇದ್ದರೆ ಸಾಕು, ನಾವು ಲೆಕ್ಕಕ್ಕಿಲ್ದಂಗೆ ಆಗ್ಬಿಟ್ಟಿದ್ದೀವಿ ಇವಾಗ.
ಓಕೆ
ಇನ್ನೂ ಹೆಚ್ಚಾದಂಗೆಲ್ಲ ನಮ್ಮ ಅವಶ್ಯಕತೆನೇ ಇರಲ್ಲ ಓಲಾ ಊಬರ್ನವ್ರಿಗೆ.
ಕರೆಕ್ಟ್. ಸೊ ಅವಾಗ ಸ್ವಂತ ರೆಂಟ್ ಅಂದರೆ ಸಾಲ ಮಾಡಿ ಗಾಡಿ ತೊಗೊಂಡಿರ್ತಾರೆ, ಲೋನಲ್ಲಿ ಗಾಡಿ ತೊಗೊಂಡಿರ್ತಾರೆ.
ಹೌದು,
ಸೊ ಅವ್ರ ಪರಿಸ್ಥಿತಿ ಏನು?
ತುಂಬಾ ಕಷ್ಟ ಆಗ್ಬಿಡುತ್ತೆ.
ಓಕೆ
ಹಾಂ, ಗಾಡಿಗಳಿಗೆ ಯಾರು ಜಾಯಿನ್ ಆಗಬೇಡ್ರಿ. ಡ್ರೈವಿಂಗ್ ಕೆಲಸ ಮಾಡ್ತೀರಾ ಅಂದರೆ ಬೆಂಗಳೂರಲ್ಲಿ ಬೇಕಾದಷ್ಟು ಆಪರ್ಚುನಿಟಿಗಳು ಸಿಗ್ತವೆ ಬೇರೆ ಬೇರೆ ಕಂಪ್ನಿಗಳಲ್ಲಿ. ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿ ಬೆಂಗಳೂರಲ್ಲಿ ಬೇಕಿದ್ರೆ ಆಮೇಲೆ ನಾವು ಇಲ್ಲ ಬೆಂಗಳೂರಲ್ಲಿ ನಾವು ದುಡಿಬೋದು, ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ಬೋದು ಅಂತ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬಂದ ಮೇಲೆ ಒಂದು ನೀವೇ ಸ್ವಂತ ಗಾಡಿ ತೊಗೊಂಡು ಮಾಡ್ಕೋಬೋದು. ಆದರೆ ರೆಂಟಲ್ ಗಾಡಿಗಳಿಗೆ ಯಾವತ್ತೂ ಜಾಯಿನ್ ಆಗೋಕೆ ಹೋಗಬೇಡಿ. ಅದು ಮುಂದೆ ನಿಮ್ಗಾದ್ರೂ ಹೊಡೆತ ಬೀಳೋದೆ, ನಮಗೆ ಇವಾಗ ಆಲ್ರೆಡಿ ಬಿದ್ದು ಬಿಟ್ಟಿದೆ ಹೊಡೆತನೇ.
ಓಕೆ ಬ್ರೋ, ಇನ್ನೊಂದು ಏನಪ್ಪ ಅಂದರೆ ಈ ಒಂದು ಡೆಲಿವರಿ ಫೀಲ್ಡಾಗಲಿ, ಈ ಡ್ರೈವಿಂಗ್ ಫೀಲ್ಡಲ್ಲಿ ಇನ್ನೊಂದು ಮತ್ತೊಂದಾಗಲಿ, ಇದೊಂಥರ ಸರ್ಕ್ಯುಲೇಟಿಂಗು. ಅಂದರೆ ಈಗ ನಾವಿದ್ದೀವಿ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ನಾವು ಇದನ್ನು ಮಾಡಲ್ಲ, ಇನ್ನೂ ಹೊಸಬ್ರು ಬರ್ತಾರೆ. ಫಾರ್ ಎಕ್ಸಾಂಪಲ್ ಹೊಸ ಹುಡುಗರು ಬರ್ತಾರೆ.
ಹೌದು. ಹ್ಞೂ.
ಸೊ ಅಂಥವರೆಲ್ಲ ಅವ್ರು ಅದೇ ಲೈಕ್ ಅವ್ರ ಮೈಂಡ್ ಸೆಟ್ಟಲ್ಲಿ ಹೆಂಗಂದರೆ, ಈಗ ನಾವು ಹೋಗ್ತೀವಿ ಅಂದರೆ ಅವ್ರ ಮೈಂಡ್ ನಮ್ಗೆ ಗೊತ್ತು, ನಿಮ್ಮ ಪ್ರಾಬ್ಲಮ್ ಗೊತ್ತಾಗಬೇಕಲ್ಲ.
ಹೌದು.
ಸೊ ಇದು ಪ್ರಾಬ್ಲಮ್ಗಳಾಗ್ತಾ ಇರೋದು ಓನ್ ಗಾಡಿಗಳಿಗೆ.
ಹೌದು.
ಓಕೆ ಸ್ನೇಹಿತರೆ, ಸೊ ಮೈನ್ ರೆಂಟ್ ಗಾಡಿಗಳನ್ನ ಯಾಕೆ ಹಾಕ್ಬಾರ್ದು ಅನ್ನೋದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಿದ್ದೀವಿ. ಅಂದರೆ ಸಿಂಪಲಾಗಿ ಹೇಳ್ಬೇಕು ಅಂದರೆ, ನಾನು ಆಗಲೇ ಒಂದು ಎಕ್ಸಾಂಪಲ್ ನಂದೇ ಹೇಳಿದೆ, ಮತ್ತು ನಮ್ಮ ಮಾವ ಅವ್ರದ್ದು ಒಂದು ಎಕ್ಸಾಂಪಲ್ ಹೇಳಿದೆ. ಸೊ ಇವರು ಕೆಲವೊಂದು ಎಕ್ಸಾಂಪಲ್ ಹೇಳಿದ್ದಾರೆ. ಸೊ ಇದು ಕಂಪ್ಲೀಟಾಗಿ ಹೊಡೆತ ಬೀಳೋದು ಡ್ರೈವರ್ಗೆ.
ನಿಜ ನಿಜ. ಒಂದು ಬೆಲೆ ಇತ್ತು ನಮಗೆ ಮುಂಚೆ ಓಲಾ ಉಬರಲ್ಲಿ. ಇವಾಗ ಓಲಾದಲ್ಲಿ ಕಸ್ಟಮರ್ ಕೇರ್ ಸರ್ವಿಸೇ ಇಲ್ಲ.
ಹಾಂ,
ಅಂದರೆ ನಾವುಗಳು ಮಾಡೋಕ್ಕೆ ಇದು ಇಲ್ಲ, ಹೆಲ್ಪ್ಲೈನೇ ಇಲ್ವಾ ಓಲಾದಲ್ಲಿ ಈಗ? ಎಲ್ಲ ಹೆಲ್ಪ್ಲೈನೇ ತೆಗೆದಿದ್ದಾರೆ.
ಹೌದಾ?
ಮುಂಚೆ ಎಲ್ಲ ನಮಗೊಂದು ರೆಸ್ಪಾನ್ಸ್ ಸಿಗ್ತಿತ್ತು, ನಾವು ಡ್ರೈವರ್ಗಳು ಓಲಾದವರಿಗೆ ಕಾಲ್ ಮಾಡ್ಬೋದಾಗಿತ್ತು.
ಓಕೆ ಓಕೆ.
ಇವಾಗಿಲ್ಲ ಅದು.
ಅಂದರೆ ಯಾವ ಥರ ಡ್ರೈವರ್ ಕಾಲು?
ಇವಾಗ ನಾವು ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ತಿದ್ವಲ್ಲ, ಏನಾದ್ರು ಪ್ರಾಬ್ಲಮ್ ಆದರೆ ಓಲಾದವ್ರಿಗೆ ಕಾಲ್ ಮಾಡ್ತಾ ಇದ್ವಿ.
ಹಾಂ, ಏನಾದರೂ ಪ್ರಾಬ್ಲಮ್ ಆದರೆ. ಹೌದು ಹೌದು. ಓಕೆ.
ಇವಾಗ ಆ ಸರ್ವಿಸ್ನೇ ಬಂದ್ ಮಾಡಿದ್ದಾರೆ.
ಓ, ಈಗ ಏನಾದರೂ ತೊಂದರೆ ಆದರೆ
ನೆಕ್ಸ್ಟ್ ಏನಾದ್ರು ಆದರೆ ನಿಮ್ಮ ತೊಂದರೆನ ನೀವೇ ಬಗೆಹರಿಸ್ಕೊಳ್ಳಿ.
ಅಷ್ಟೇ.
ನೆಕ್ಸ್ಟ್ ಊಬರ್ ಆದರೆ ಅಲ್ಲಿಗೆ ಬಂದು ನಿಲ್ಲುತ್ತೆ.
ಓಕೆ
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ರೆಂಟಲ್ ಗಾಡಿಗಳಿಂದ ತುಂಬ ಸಮಸ್ಯೆ ಆಗುತ್ತೆ ಸ್ವಂತ ಗಾಡಿ ಇಟ್ಕೊಂಡವ್ರಿಗೆ. ಆದಷ್ಟು ರೆಂಟಲ್ ಗಾಡಿಗಳಿಗೆ ಜಾಯಿನ್ ಆಗಬೇಡಿ. ಡ್ರೈವಿಂಗ್ ಪ್ಲಾಟ್ಫಾರ್ಮ್ ತುಂಬ ದೊಡ್ಡದಿದೆ, ಬೇರೆ ಬೇರೆ ಕಡೆ ಕೆಲಸಗಳು ಸಿಗ್ತವೆ. ಇದು ರೆಂಟಲ್ ಗಾಡಿಗಳಿಗೆ ಆದಷ್ಟು ಜಾಯಿನ್ ಆಗಬೇಡಿ.
ಓಕೆ ಸ್ನೇಹಿತರೆ, ಸೊ ಈ ವಿಡಿಯೋ ಇಷ್ಟ ಆಗಿತ್ತು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಲೈಕ್ ಓನ್ ಗಾಡಿ ಇಟ್ಟಿರೋಂಥವ್ರನ್ನ ಮಾತಾಡಿಸಿ. ಸೊ ಅವ್ರನ್ನ ಮಾತಾಡಿಸಿದ್ರೆ ತಾನೇ ನಿಜವಾಗಿ ಡ್ರೈವಿಂಗ್ ಫೀಲ್ಡಲ್ಲಿ ಏನೆಲ್ಲ ಕಷ್ಟ ಆಗುತ್ತೆ ಅಂತ ಗೊತ್ತಾಗೋದು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಅವ್ರದ್ದು ಅರ್ನಿಂಗ್ಸ್ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೆ. ಸೊ ಅವ್ರದ್ದು ಏನೆಲ್ಲ ಪ್ರಾಬ್ಲಮ್ ಓನ್ ಗಾಡಿದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ನಮ್ಮ ಕಡೆಯಿಂದ ಒಂದು ಸಜೆಷನ್ ಏನಪ್ಪ ಅಂದರೆ, ರೆಂಟ್ ಗಾಡಿ ತಗೊಳ್ಳೋಕೆ ಮುಂಚೆ ಈ ವಿಡಿಯೋನ ಒಂದು ಸ್ವಲ್ಪ ಕ್ಲೀನಾಗಿ ಯೋಚನೆ ಮಾಡಿ. ಏನಕ್ಕಪ್ಪ ಅಂದರೆ, ಈಗ ನೀವೇನಾದರೂ ರೆಂಟ್ ಗಾಡಿ ತಗೊಂಡು ಮಾಡ್ತೀರಾ, ನೆಕ್ಸ್ಟು ಓನ್ ಗಾಡಿಗೆ ಹೋದಾಗ ನಿಮಗೇ ತೊಂದರೆ ಆಗುತ್ತೆ. ಸೊ ನಿಮ್ಮ ತಟ್ಟೆಗೆ ನೀವೇ ಕಲ್ಲಾಕೊಂಡಂಗಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಬ್ರೋ, ತುಂಬ thank you. So ಇವ್ರದ್ದು ಚಾನಲ್ನ ಲಿಂಕ್ ಕೊಟ್ಟಿರ್ತೀನಿ ಮತ್ತು ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಅವ್ರಿಗೂ ಹೋಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬೈ ಫ್ರೆಂಡ್ಸ್.